ದೇವಸ್ಥಾನಗಳು ಈ ದೇಶದಲ್ಲಿ ನಮ್ಗೆ ಬಹಳ ಪವಿತ್ರ. ಅಯೋಧ್ಯೆ ರಾಮ, ಕಾಶಿ ವಿಶ್ವನಾಥ, ಮಥುರಾ ಶ್ರೀಕೃಷ್ಣ. ಆದ್ರೆ ಇದನ್ನು ನಾವು ವಾಪಸ್ ತಗೋಬೇಕಾದ್ರೆ ನಮ್ಮ ಐದು ನೂರು ವರ್ಷಗಳ ನಮ್ಮ ಹಿರಿಯರ, ಸಾಧು ಸಂತರ, ನಮ್ಮ ಏ ನಮ್ಮ ಕಾರ್ ಸೇವಕರ ಬಲಿದಾನ ಆಗಿ ಗುಂಡಿಗೆ ಎದೆ ಕೊಟ್ಟು ಇವತ್ತು ಅಯೋಧ್ಯೆಯಲ್ಲಿ ರಾಮಚಂದ್ರ ಮಂದಿರ ಕಟ್ಟಬೇಕಾಯ್ತು. ಬಂಧುಗಳೇ, ಈ ದೇಶದ ಅನ್ನ ತಿಂದು, ಈ ದೇಶದ ಗಾಳಿ ತಿಂದು ತಾಯ್ಗಂಡ್ರು ಹೇಳ್ತಾರೆ, ಒಂದಿಲ್ಲ ಒಂದ್ ದಿವಸ ಮತ್ತೆ ನಾವು ಅಯೋಧ್ಯೆ ರಾಮ ಮಂದಿರವನ್ನು ಕಟ್ಟಿ ಕಡುತ್ತೀವಿ, ಮತ್ತೆ ಅಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತೀನಿ, ಸೂರ್ಯಚಂದ್ರರಿಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಇದೇ ಇರ್ತದೆ. ನಾವು ಹಿಂದೂಗಳು ಯಾರು ಬಲಿ ಕೊಟ್ಕೊಂಡಿಲ್ಲ. ಅವಾಗಿನ ಹಿಂದೂಗಳಂಗ ನಾವು ಮಕ್ಕಳಲ್ಲ. ಈಗ ನಮ್ಮನ್ನ ಜಾತಿ ಜಾತಿ ಒಳಗೆ ಹೊಡಿಲಾಕತ್ತೀರಿ. ನೀವೇ ನೂರ ಎಂಟು ಜಾತಿ ಮಾಡ್ರಿ. ಹಿಂದೂ ಧರ್ಮ ಭಾರತದ ವಿಚಾರ ಬಂದಾಗ ಸಮಸ್ತ ಹಿಂದೂಗಳು ಒಂದಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಕ್ ಬರ್ತಾ ಇದ್ದೀವಿ ಬಂಧುಗಳೇ. ನೋಡಿ ಎಲ್ಲಿ ಸಂಬಂಧ ಇದೆ. ನನ್ನ ಬಳಿ ಎಷ್ಟೋ ವಿನಯ ಕಾರ್ಯಕರ್ತರು ಬಂದಿದ್ರು, ನಾಯಕ ಜನಾಂಗದವರು, ಉಪ್ಪಾರ ಜನಾಂಗದವರು, ದಲಿತರು.